ಹಲಗೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹುಸೂರು ಎಸ್ಸಿ ಕೇರಿ ಬೋರ್ವೆಲ್ ಕಾಮಗಾರಿಯಲ್ಲಿ ಯಾವುದೇ ರೀತಿಯ ಅವ್ಯವಹಾರ ನಡೆದಿಲ್ಲ ಎಂದು ಹಲಗೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮೋಹಿನಿ ಅಣ್ಣಪ್ಪ ನಾಯ್ಕ್ ಸ್ಪಷ್ಟನೆ ನೀಡಿದ್ದಾರೆ. ಇದೇ ವಾರ್ಡಿನ ಸದಸ್ಯೆ ಸುಶೀಲಾ ಮಂಜುನಾಥ್ ನಾಯ್ಕ್ ಹಾಗೂ ಹಲವು ಸ್ಥಳೀಯ ಗ್ರಾಮಸ್ಥರು ಸೇರಿಕೊಂಡು ಆರೋಪವನ್ನು ಮಾಡಿದ್ದರು. ಇವರು ಮಾಡಿದ ಆರೋಪಕ್ಕೆ ಸಂಬಂಧಿಸಿದಂತೆ ನಾವು ಗ್ರಾಮ ಪಂಚಾಯತ್ನಲ್ಲಿ ಠರಾವು ಮಾಡಿ ಅವರಿಗೆ ಪೈಪ್ ಅಳವಡಿಕೆ, ಕೇಬಲ್ ಅಳವಡಿಕೆ ಪರಿಶೀಲನೆಯನ್ನು ನಡೆಸಲು ಅವಕಾಶವನ್ನು ನೀಡಿದ್ದೆವು. ಆದರೆ ಅವರು ಅವಕಾಶವನ್ನು ಬಳಸಿಕೊಂಡಿಲ್ಲ, ಕೇವಲ ಆರೋಪವನ್ನು ಮಾತ್ರ ಮಾಡಿದ್ದಾರೆ. ಅಂದರೆ ಇದು ನಮ್ಮ ಪಾರದರ್ಶಕ ಆಡಳಿತಕ್ಕೆ ಅಪಚಾರ ಮಾಡಲು ಈ ಹೇಳಿಕೆಯನ್ನು ಅವರು ನೀಡಿದ್ದಾರೆ ಎಂದು ನಾವು ಭಾವಿಸುತ್ತೇವೆ. ಈ ಕಾಮಗಾರಿಗೆ ಸಂಬಂಧಿಸಿದಂತೆ ಯಾವುದೇ ಅನುಮಾನಗಳಿದ್ದರೂ ಸಾರ್ವಜನಿಕರು ಗ್ರಾಮ ಪಂಚಾಯತ್ಗೆ ಬಂದು ಮಾಹಿತಿಯನ್ನು ಪಡೆಯಬಹುದು ಎಂದರು. ಹಲಗೇರಿಯಲ್ಲಿ ಈ ಕುರಿತು ಅವರು ಮಾಹಿತಿ ನೀಡಿದರು. ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಪರಮೇಶ್ವರ್ ಗೌಡರ್ ಮಾತನಾಡಿ, ನಮ್ಮ ಪಂಚಾಯತ್ನಲ್ಲಿ ನಡೆದ ಯಾವುದೇ ಕಾಮಗಾರಿಯಲ್ಲೂ ಕೂಡ ಅವ್ಯವಹಾರ ನಡೆದಿಲ್ಲ. ಸಾರ್ವಜನಿಕರು ಯಾವಾಗ ಬೇಕಾದರೂ ಬಂದು ಪಂಚಾಯತ್ನಲ್ಲಿ ಮಾಹಿತಿಯನ್ನು ಪಡೆಯಬಹುದು. ನಾವೆಲ್ಲರೂ ಜನರಿಗೆ ಪ್ರಾಮಾಣಿಕ ಸೇವೆ ನೀಡುತ್ತಾ ಬಂದಿದ್ದೇವೆ. ಇದನ್ನು ಸಹಿಸಲಾಗದ ಕೆಲವರು ಚುನಾವಣೆ ಹತ್ತಿರ ಬಂದಿರುವುದರಿಂದ ಈ ರೀತಿಯ ಇಲ್ಲ ಸಲ್ಲದ ಆರೋಪ ಮಾಡಿ ಪ್ರಚಾರ ಪಡೆದುಕೊಳ್ಳಲು ಈ ರೀತಿಯ ಆರೋಪ ಮಾಡುತ್ತಿದ್ದಾರೆ. ಇವರ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ. ಇವರು ಇದೇ ರೀತಿ ವರ್ತನೆ ಮುಂದುವರಿಸಿದರೆ ಮುಂದಿನ ದಿನಗಳಲ್ಲಿ ಸಾರ್ವಜನಿಕರು ಇವರಿಗೆ ತಕ್ಕ ಪಾಠ ಕಲಿಸುತ್ತಾರೆ. ಜನತೆಗೆ ಸತ್ಯ ಯಾವುದು ಎನ್ನುವುದು ಅರಿವಿದೆ ಎಂದರು. ಗ್ರಾಮ ಪಂಚಾಯತ್ ಸದಸ್ಯ ಚಂದ್ರಶೇಖರ್ ನಾಯ್ಕ್ ಮಾತನಾಡಿ, ಹಲಗೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕುಂಬಾರಕುಳಿಯಲ್ಲಿ ಮಲತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಸಂಬಂಧಿಸಿದಂತೆ ಇತ್ತೀಚೆಗೆ ಈ ಪಂಚಾಯಿತಿಯ ಸದಸ್ಯೆ ಸುಶೀಲಾ ಮಂಜುನಾಥ್ ನಾಯ್ಕ್ ಹಾಗೂ ಸಾರ್ವಜನಿಕರು ಪಾದಯಾತ್ರೆಯನ್ನು ನಡೆಸಿ ಗ್ರಾಮ ಪಂಚಾಯತ್ನಲ್ಲಿ ಪ್ರತಿಭಟನೆಯನ್ನು ನಡೆಸಿದರು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಭಟನೆಗೆ ಹಕ್ಕಿದೆ, ಆದರೆ ಆ ಯೋಜನೆ ಜಾರಿ ಮಾಡುವುದಕ್ಕೆ ನಾವು ಹಣ ಪಡೆದಿದ್ದೇವೆ ಎಂದು ನಮ್ಮ ಅಧ್ಯಕ್ಷರು ಸದಸ್ಯರ ವಿರುದ್ಧ ಘೋಷಣೆಯನ್ನು ಕೂಗುತ್ತಾ ಸುಳ್ಳು ಆರೋಪ ಮಾಡುತ್ತಾ ಬಂದಿದ್ದಾರೆ. ಇದರಿಂದ ನಮಗೆ ಅವಮಾನವಾಗಿದೆ. ಈ ಯೋಜನೆ ಆಗಿರುವುದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಆ ಸಂದರ್ಭದಲ್ಲಿ ಸುಶೀಲಾ ಮಂಜುನಾಥ್ ನಾಯ್ಕ್ರವರು ಉಪಾಧ್ಯಕ್ಷರಿದ್ದರು. ಅವರೇ ಅನುಮತಿಯನ್ನು ನೀಡಿದ್ದಾರೆ. ಹಾಗಾದರೆ ಆ ದಿನದಲ್ಲಿ ಅವರು ಎಷ್ಟು ಹಣ ಪಡೆದಿದ್ದರು ಎಂದು ಸಾರ್ವಜನಿಕರ ಎದುರು ಬಹಿರಂಗಪಡಿಸಲಿ. ಮಲತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ನಾವು ಹಣ ಪಡೆದಿದ್ದೇವೆ ಎನ್ನುವುದನ್ನು ಸುಶೀಲಾ ಮಂಜುನಾಥ್ ನಾಯ್ಕ್ ಸಾಬೀತು ಮಾಡಿದರೆ ಅಧ್ಯಕ್ಷರ ಆದಿಯಾಗಿ ನಾವೆಲ್ಲರೂ ರಾಜೀನಾಮೆಯನ್ನು ನೀಡುತ್ತೇವೆ. ಒಂದು ವೇಳೆ ಅವರು ಸಾಬೀತು ಮಾಡಲಿಲ್ಲವಾದರೆ ತಮ್ಮ ಸ್ಥಾನಕ್ಕೆ ಅವರು ರಾಜೀನಾಮೆಯನ್ನು ನೀಡುತ್ತಾರಾ ಎಂದು ಬಹಿರಂಗವಾಗಿ ಹೇಳಿಕೆ ನೀಡಲಿ ಎಂದರು. ಈ ರೀತಿಯ ಸುಳ್ಳು ಆರೋಪವನ್ನು ಮಾಡುತ್ತಾ ಬಂದರೆ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅದ್ ಸದಸ್ಯರಾದ ದಿಲೀಪ್ ನಾಯ್ಕ್, ಉಮೇಶ್ ನಾಯ್ಕ್, ಲಕ್ಷ್ಮೀ ಹರ್ಜನ್, ಜಯಂತ್ ನಾಯ್ಕ್, ಜಗದೀಶ್ ನಾಯ್ಕ್ ಇದ್ದರು. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಕಂಡ. ನೀವು ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ಥಳೀಯ ನಿರಂತರ ಸುದ್ದಿಗಾಗಿ ನಮ್ಮ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು.
ಪಂಚಾಯತ್ ವ್ಯಾಪ್ತಿಯಲ್ಲಿ ಇಂಥ ಮಲತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಅದರ ತ್ಯಾಜ್ಯವನ್ನು ನಿರ್ವಹಣೆ ಮಾಡಲಿಕ್ಕೆ ನಮಗೆ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಸಾರ್ವಜನಿಕರ ಒಂದು ಪರಿಸ್ಥಿತಿಯನ್ನು ಮನಗಂಡು ನಾವು ಇದನ್ನು ಮಂಜೂರಾತಿಗಾಗಿ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ಆದರೆ ಇದು ಮಂಜೂರಾತಿ ಆಗಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಆದರೆ ಈ ಸಮಯದಲ್ಲಿ ಅವರು ಊರಿನವ್ರು ತಕರಾರು ಮಾಡಿದ್ರಿಂದ ನಾವು ಅದು ಬೇಡ ಅಂತ ಹೇಳಿ ಅದನ್ನ ಕ್ಯಾನ್ಸಲ್ ಮಾಡಿದ್ವಿ. ಆದರೆ ಕ್ಯಾನ್ಸಲ್ ಮಾಡಿದ ತರುವಾಯದ ನಂತರವೂ ಸುಶೀಲಾ ಮಂಜುನಾಥ್ ನಾಯ್ಕ ಹಾಗೂ ಮಂಜುನಾಥ್ ನಾಯ್ಕರವರು ಹಾಗೂ ಇತರ ಸಾರ್ವಜನಿಕರೊಂದಿಗೆ ಸೇರಿಕೊಂಡು ನಮ್ಮ ಪಂಚಾಯತಿಗೆ ಅಲ್ಲಿಂದ ಒಂದು ಪಾದಯಾತ್ರೆಯನ್ನು ಒಂದು ತೆಗೆದುಕೊಂಡು ಬಂದು ನಮ್ಮ ಮೇಲೆ ಅಪಪ್ರಚಾರವಾಗಿ ಧಿಕ್ಕಾರವನ್ನು ಕೂಗುತ್ತಾ ಭ್ರಷ್ಟಾಚಾರದ ಆರೋಪವನ್ನು ಮಾಡಿರುತ್ತಾರೆ. ಅದಕ್ಕೆ ಸ್ಪಷ್ಟೀಕರಣ ಕೊಡೋದೇನೆಂದರೆ, ಇವರು ದಾಖಲಾತಿಗಳನ್ನು ಇದಕ್ಕೆ ನಾವು ಒಂದೇ ರೂಪಾಯಿ ದಾಖಲಾತಿಗಳನ್ನು ಅಥವಾ ತೆಗೆದುಕೊಂಡಿದ್ದೀವಿ, ಭ್ರಷ್ಟಾಚಾರ ಮಾಡಿದ್ದೀವಿ ಅನ್ನೋದನ್ನು ಸಾಬೀತು ಮಾಡಿಸಿದರೆ ನಾವು ನಮ್ಮ ಎಲ್ಲ ಸದಸ್ಯರು ಅಧ್ಯಕ್ಷರಾಗಲಿ ನಾವು ಈ ಈ ಒಂದೇ ಒಂದೇ ದಿನದಲ್ಲಿ ನಾವು ರಾಜೀನಾಮೆ ಕೊಡ್ತೇವೆ. ಕಾರಣ ಏನು, ನಾವು ಯಾವುದೇ ಭ್ರಷ್ಟಾಚಾರವನ್ನು ಮಾಡಿಲ್ಲ. ಹಾಗಾದರೆ ಇವರು ಸಾಬೀತುಪಡಿಸಲಿಕ್ಕೆ ಆಗೋದಿಲ್ಲ ಅಂದರೆ ಇವರು ರಾಜೀನಾಮೆ ಕೊಡ್ತಾರೋ? ಕೊಡಬೇಕು ಅವರು. ಅಷ್ಟು ಇಲ್ಲದೇ ಇದ್ದ ಪಕ್ಷದಲ್ಲಿ ನಾವು ಖಂಡಿತವಾಗಿ ನಮಗೆ ಮಾನಹಾನಿ ಆಗಿದೆ, ಇವರು ಧಿಕ್ಕಾರ ಕೂಗಿದ್ದಾರೆ, ನಮಗೆ ಭ್ರಷ್ಟಾಚಾರದ ಆರೋಪ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಇದನ್ನು ಒಪ್ಪೋದಿಲ್ಲ, ಯಾವುದೇ ಭ್ರಷ್ಟಾಚಾರವನ್ನು ನಾವು ಮಾಡಿಲ್ಲ ಕೂಡ. ಇದನ್ನು ನಾವು ಖಂಡಿತವಾಗಿ ನಾವು ಡಿಫಾರ್ಮೇಷನ್ ಕೇಸನ್ನು ಮಾಡಿಸಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ. ಇದನ್ನು ಅವರು ಸ್ಪಷ್ಟೀಕರಣ ಕೊಡಬೇಕು. ಒಂದು, ನಾವು ಮಾಡಿದ್ದಿದ್ರೆ ಯಾವುದೇ ದಾಖಲಾತಿಗಳನ್ನು ತೆಗೆದುಕೊಂಡು ಅದನ್ನ ತೋರಿಸ್ಬೇಕು, ಇಲ್ಲ ಅಂದರೆ ಅವರು ರಾಜೀನಾಮೆ ಕೊಡಬೇಕು. ನಮ್ಮನ್ನು ಸಾಬೀತುಪಡಿಸಿದರೆ ನಾವೆಲ್ಲ ಒಂದೇ ದಿನದಲ್ಲಿ ರಾಜೀನಾಮೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಜಡ್ಪಿಯಿಂದ ಬಂದಿದ್ದ ಕಾಮಗಾರಿನ ಮಾಡಿದರು. ಆದರೆ ಇಲ್ಲಿ ಗ್ರಾಮ ಪಂಚಾಯತಿಯಿಂದ ಸುಶೀಲಾ ನಾಯಕರು ಮೂವತ್ತು ಸಾವಿರ ರೂಪಾಯಿ ಅದಕ್ಕೆ ಕ- ಕಾಮಗಾರಿಗೆ ವರ್ಕ್ ಮಾಡ್ರಿ ಅಂತ ಹೇಳಿ ನಮ್ಮ ಪಂಚಾಯತಿಯಲ್ಲಿ ಬಾಡಿಯಲ್ಲೆಲ್ಲ ಹೇಳಿದರು. ಆದರೆ ಅದಕ್ಕೆ ವಿರೋಧ ಊರಿಂದನೂ ಬಂತು. ಬಾಡಿಯಲ್ಲೂ ನೋಡಿದ್ರು, ಪರಿಶೀಲನೆ ಮಾಡಿದಾಗ ಅಲ್ಲಿ ಅವ್ರು ಹಾಕಿದ್ದ ಜಾಗದಲ್ಲಿ ಯಾವುದೇ ಕಾಮಗಾರಿ ಆಗಿಲ್ಲ ಇಲ್ಲಿ. ಅದಕ್ಕೋಸ್ಕರ ಅದನ್ನ ಪೆಂಡಿಂಗ್ ಇಟ್ಟರು. ಹಾಗೆ ಮುಂದೊಂದು ದಿವಸ ಸಮಸ್ಯೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಅದನ್ನ ಪೆಂಡಿಂಗ್ ಇಟ್ಟಿದ್ದಾರೆ. ಆದರೆ ಅದನ್ನೇ ಅವ್ರು ಹಿಡ್ಕೊಂಡು ಬೋರ್ವೆಲ್ಲಿಂದು ಮುಂದೆ ಮತ್ತೊಂದು ಮಲತ್ಯಾಜ್ಯದ ಅದನ್ನೆಲ್ಲ ಹಿಡ್ಕೊಂಡು ಅದನ್ನೇ ಹೈಲೈಟ್ ಮಾಡ್ತಾ ಇದ್ದಾರೆ ಅಷ್ಟೇ.
ರಾಜಕೀಯ ದುರುದ್ದೇಶಕ್ಕಾಗಿ ಇದನ್ನು ಬಳಸ್ಕೊಂಡು ಮುಂದಿನ ಎಲೆಕ್ಷನ್ ಬರ್ತಾ ಇದೆ ಅನ್ನೋ ಕಾರಣಕ್ಕಾಗಿ ಈ ಥರ ನಮ್ಮ ಮೇಲೆ ಆರೋಪವನ್ನು ಮಾಡಿಸ್ತಾ ಇದ್ದಾರೆ. ಇದಕ್ಕೆ ತಕ್ಕದಾದ ಉತ್ತರವನ್ನು ಜನರು ನೀವೇ ಕೊಡಬೇಕಾಗಿ ವಿನಂತಿ.
ಆದರೆ ಅದರಲ್ಲಿ ಅವ್ಯವಹಾರ ಯಾವುದೂ ಆಗಿಲ್ಲ. ನಮ್ಮ ಪಂಚಾಯತಿಂದ ಒಂದು ತೊಂಬತ್ತೇಳು ಮಾತ್ರ ನಾವು ಬಿಲ್ ಆಗಿದೆ. ಅರವತ್ನಾಲ್ಕು ಸಾವಿರ ನಾವು ಅನುದಾನ ಇಟ್ಕೊಂಡಿದ್ವು, ಎಮ್ ಎಲ್ ಎರ್ ಕೊಡ್ತಾರಲ್ಲ ತಾಲೂಕು ಪಂಚಾಯತಿಯಿಂದ ಅಂತ ಹೇಳಿ. ಆಗ ಎಮ್ ಎಲ್ ಎರ್ ಒಂದು ಲಕ್ಷ ಕೇಳಿದಾಗ ಅವ್ರು ಒಂದೂವರೆ ಲಕ್ಷ ಹಾಕಿಕೊಟ್ರು, ಹೊಸ ಪಂಪ್ ಹಾಕಿ ಮಾಡ್ಕೊಳ್ರಿ ಅಂತ ಹೇಳಿ. ಆಗ ತಾಲೂಕು ಪಂಚಾಯತಿ ಪ್ರಯೋಜನ ಆಯಿತು. ತಾಲೂಕು ಪಂಚಾಯತಿಯರ ಅವರು ಇಂಜಿನಿಯರ್ ಮುಖಾಂತರ ಕಾಂಟ್ರಾಕ್ಟ್ ಕೊಟ್ಟು ಕೆಲಸ ಮಾಡಿಸಿದರು. ಅದರಲ್ಲಿ ಪಂಪ್ ಹಾಕಿ ನಮಗೆ ಪಂಚಾಯತಿಗೆ ಹಳೆ ಪಂಪು, ಕೇಬಲು, ಪೈಪು ಕೊಟ್ಟು ಹನ್ನೆರಡು ಪೈಪ್ ನಮಗೆ ಕೊಟ್ಟಿದ್ದಾರೆ, ಹೊಸ ಪೈಪು ಕೊಟ್ಟು ಹೋಗಿದ್ದಾರೆ. ಆದರೆ ಇವರು ನೂರ ಎಂಬತ್ತಡಿ ಮಾತ್ರ ನೀರು, ನೂರ ಎಂಬತ್ತಡಿ ನೀರು ಬಂದಿತ್ತು. ಅವ್ರು ಹತ್ತೊಂಬತ್ತೇ ಪೈಪ್ ಇದಾವೆ ಅಂತೇಳಿ ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ. ಅಲ್ಲಿರೋದು ಇಪ್ಪತ್ತೆಂಟು ಪೈಪ್ ಇದಾವೆ ಬೋರಲ್ಲಿ, ತೊಂಬತ್ತು ಮೀಟ್ರ್ ಕೇಬಲ್ ಇದೆ. ಅವ್ರು ಎತ್ತಿ ನೋಡ್ರಿ ಅಂತ ಅವಕಾಶನೂ ಕೊಟ್ಟಿದ್ವು. ಎರಡು ಮೀಟಿಂಗಲ್ಲಿ ಅದೇ ಚರ್ಚೆ ಆಗಿ ಜಗಳ ಆಗ್ತಾಯಿತ್ತು. ಅದಕ್ಕಾಗಿ ನೀವೇ ಎತ್ತಿ ನೋಡ್ಬೋದು ಅಂತಲೂ ಅವಕಾಶ ಕೊಟ್ಟಿವು. ಕೊಟ್ಟು ಈಗ ಹದಿನೈದು ದಿವಸ ಆದರೂ ಅವ್ರು ಪಂಪು ಎತ್ತಿಲ್ಲ, ಯಾವುದೇ ಸ್ಪಷ್ಟೀಕರಣನೂ ಕೊಟ್ಟಿಲ್ಲ. ಅದ್ರ ಸಲುವಾಗಿ ನಾವು ಇವತ್ತು ಜನರಿಗೆ ಸ್ಪಷ್ಟೀಕರಣ ಕೊಡಬೇಕು, ಜನರಿಗೆ ನಾವು ಕೆಟ್ಟರಾಗಬಾರ್ದು ಅನ್ನೋದು ಉದ್ದೇಶದಿಂದ ನಾವು ಇವತ್ತು ಪ್ರೆಸ್ ಮೀಟ್ ಮಾಡಿ ಈ ವಿಷಯ ಹೇಳ್ತಾ ಇದ್ದೀವಿ. ಯಾವುದೇ ಲೋಪದೋಷ ಆಗಿಲ್ಲ ಅದರಲ್ಲಿ ಅಂತ ಹೇಳಿ ಹೇಳ್
ಅವ್ಯವಹಾರ ಇನ್ನು ಮುಂದೆ ಅವಕಾಶ ಇಲ್ಲ.
ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ನಾಯಕ ಹತ್ರ ತಗೊಳ್ಬೋದು.
ಅದಕ್ಕೆ ಸಂಬಂಧಪಟ್ಟ ದಾಖಲೆನ ಯಾರೇ ಸಾರ್ವಜನಿಕರಾಗಲಿ ಯಾರೇ ಬಂದು ಇರಲಿ, ನಾವು ಇವತ್ತು ಪಂಚಾಯತಿಂದ ಕೊಡೋಕ್ಕೆ ರೆಡಿ ಇದ್ದೀವಿ. ನಮ್ಮ ಕೈಗೆ ಒಂದೂವರೆ ಲಕ್ಷ ಒಂದು ಒಂದು ನಲ್ವತ್ತೇಳು ಸಾವಿರದ ರೂಪಾಯಿ ನಮ್ಮ ಕೈಗೆ ಪಂಚಾಯತಿಂದ ಆಗಿದೆ. ಅರವತ್ನಾಲ್ಕು ಸಾವಿರದ್ದು ಕೆಲಸನೇ ಆಗಿಲ್ಲ, ಕ್ರಿಯೋಜನೆ ಇದೆ. ಅದಕ್ಕೂ ಪಿ ಡಿ ಅವರು ನಿಮಗೆ ಕೇಳಿದ್ರೆ ಅದು ದಾಖಲೆನೂ ಕೊಡ್ತಾರೆ, ಕೆಲಸ ಆಗದೇ ಇರೋದ್ರಿಂದ. ಇನ್ನು ಉಳಿದಿರೋದು ತಾಲೂಕು ಪಂಚಾಯತಿ ಕೆಲಸ, ಅವ್ರು ತಾಲೂಕು ಪಂಚಾಯತಿಯಲ್ಲಿ ನೀವು ಕೇಳಿ ತಗೋಬೋದು. ಇದರಲ್ಲಿ ಏನಾದ್ರು ಮೋಸ ಇದ್ದರೆ ನೀವು ಹೇಳಿ, ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಉತ್ತರ ಜನರೇ ಕೊಡಬೇಕು ಅಂತ ಹೇಳಿ ನಾನು ಜನರಲ್ಲಿ ಬೇಡ್ಕೊಳ್ತಾ ಇದ್ದೀನಿ.